ಉತ್ತರ ಕೊಡ್ಲಿ, ಸ್ವಲ್ಪ ಉತ್ತರ ಕೊಡ್ಲಿಕ್ಕೆ ಬಿಡಿ ಸರ್ಕಾರಕ್ಕೆ.
ಇಲ್ಲ, ಅಧಿಕಾರಿಗಳು ಸೋಮಾರಿ, ಅವ್ರ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು.
ಆಯ್ತು, ಉತ್ತರ ಬರ್ಲಿ ಈಗ.
ಅಧಿಕಾರಿ
ಈಗ ಈ ಒಂದು ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹಕ್ಕಿದೆ, ಹಕ್ಕಿದೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಹೇಗೆ ನೀವು?
ಏನು ಇಂಪ್ಲಿಮೆಂಟೇಷನ್ ಮಾಡ್ತಾರೆ ಗ್ಯಾರಂಟಿ, ಇದು state checker amount, G S T tax ಅಂತ ದುಡ್ಡಿನಲ್ಲಿ ಅವ್ರಿಗೆ ಕೊಡ್ತಾ ಇದ್ದಾರೆ.
Okay ಓಕೆ
ಅದು ಇಂಪ್ಲಿಮೆಂಟೇಷನ್ ಯಾರು ಮಾಡಬೇಕು? ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು ಅಥವಾ ಸ್ಥಳೀಯ ಶಾಸಕರ ಅಧ್ಯಕ್ಷರು ಇಂಪ್ಲಿಮೆಂಟೇಷನ್ ಮಾಡಬೇಕು. ಇವತ್ತೇನಾಗಿದೆ, ಆ, ಕಾಂಗ್ರೆಸ್ ಕಾರ್ಯಕರ್ತನ ಅಪಾಯಿಂಟ್ ಮಾಡಿದ್ದಾರೆ. ಅಲ್ಲ, ನಲವತ್ತು ಸಾವಿರ ಸಂಬಳ, ತಾಲೂಕ್ ಮಟ್ಟದಲ್ಲಿ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತೀವಿ. ಇದು ಆ, ಉಪಾಧ್ಯಕ್ಷರಿಗತ್ತು ಸಿಟ್ಟಿಂಗ್ಗೆ ಇಪ್ಪ ಇನ್ನೂರು ರೂಪಾಯಿನ ಕೊಡ್ತಾ ಇದ್ದೀರಿ. ಇದು ಏನ ನನ್ನ ಅನಿಸಿಕೆ ಅಷ್ಟೇ, ಸ್ಟೇಟ್ ಚೆಕ್ಕರ್ ಅಮೌಂಟ್ ಅನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚಿಕೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಅದು ನಮ್ಮ ಪ್ರಶ್ನೆ. ಈ ರಾಷ್ಟ್ರದಲ್ಲಿ ಬೇಜಾನ್ ಕಾರ್ಯಕ್ರಮ ತಂದವ್ರೆ, ಬಿಜೆಪಿ ತಂದವ್ರೆ, ದಳದವ್ರು ತಂದೀವಿ, ಕಾಂಗ್ರೆಸ್ ಅವ್ರು ತಂದಿದ್ದೀವಿ. ಅಲ್ಲಿ ಆದ್ರೆ ಇಲ್ಲಿನವರೆಗೂ ಯಾರು ಸಹ ಆ ಪಕ್ಷದ ಕಾರ್ಯಕರ್ತರು ಅಪಾಯಿಂಟ್ ಮಾಡಿಲ್ಲ. ಮತ್ತೆ ಒಂದ್ ಗಂಟೆ ಭಾಷಣ ಮಾಡಿದ್ದಾರೆ ಸನ್ಮಾನ್ಯ ಅಶೋಕ್ ಅವರು ಕೆ ಪಿ ಎಸ್ ಸಿ ಬಗ್ಗೆ, ಅದು ಸರ್ಟಿಫೈಡ್ ಮಾಡಬೇಕು ಹೇಳಿದ್ರೆ. ಇವತ್ತೇನಾಗಿದೆ, ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡೋದು ತಪ್ಪು. ಹಿಂದೆ ಹರಿಯಾಣದಲ್ಲಿ ಚೌತಾಲ ಅಂತ ಒಬ್ಬ ಮುಖ್ಯಮಂತ್ರಿ ಇದ್ದಿರು ಅಧ್ಯಕ್ಷರೇ, ಓಂ ಪ್ರಕಾಶ್ ಚೌತಾಲ ಅವರು ಪಾಪ ಹೀಗೆ ಈಡಾಗಿ ಮಾಡಿ ಅದೇ ಪ್ರಶ್ನೆ ಇರ್ತಾರೆ.
ಆಯ್ತು, ಪ್ರಶ್ನೆ ಕೇಳಿ ಕೃಷ್ಣಪ್ಪ, ನೀವು ಭಾಷಣ ಮಾಡ್ರೆ ಆಗ್ತದ? ಚೌಟಾಲ ಅವು ನೀವು ನಾವೆಂತ ಮಾಡೋದು ನಿಂತ್ಕೊಂಡಿಲ್ಲಿ?
ಅವ್ರು ರಿಪ್ಲೈ ಮಾಡಿದ ಪ್ರಶ್ನೆ ಉತ್ತರ ಅಲ್ಲ ಹಂಗಲ್ಲ, ದಯಮಾಡಿ ಉತ್ತರ ಕೊಟ್ಟಿದ್ದಾರೆ,
ನಾವು ನಮ್ಮ ಸಮಸ್ಯೆಯಲ್ಲಿ ಇದ್ದೇವೆ. ಈಗ ಮಿನಿಸ್ಟರ್ ಉತ್ತರ ಕೊಡ್ಲಿ, ಮತ್ತೆ ಉತ್ತರ ಕೊಡ್ಲಿ, ಮತ್ತೆ ನೀವೇನು ಕ್ಲಾಪಿಂಗ್ ಇದ್ದರೆ ಕೇಳಿ.
ಉತ್ತರ ಕೊಟ್ಟಿದ್ದಾರೆ, ಉತ್ತರ ಹೇಳಿದ್ದಾರೆ ಅವ್ರು ಆಲ್ರೆಡಿ.
ಓಕೆ
ಉತ್ತರ ಕೊಟ್ಟಿದ್ದಾರೆ, ಉತ್ತರಕ್ಕೆ ರಿಪ್ಲೈ ಹೇಳಿದ್ದಾರೆ. ನಾವು ಏನ್ ಹೇಳಕ್ ಬಯಸ್ತೀವಿ, ಇದು ಕಾನೂನು ಬಾಹಿರ.
ಓಕೆ ಆಯ್ತು,
ಹಾಗಾಗಿ ಇವತ್ತು ಸಂಬಳನ ಇವತ್ತು ಎರಡೂವರೆ ಲಕ್ಷ ಪೋಸ್ಟ್ ಖಾಲಿ ಇವೆ, ಅದನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಬಿಡ್ಬೋದಲ್ಲ ಅಧ್ಯಕ್ಷ?
ಓಕೆ
ನೀವು ಕೆ ಪಿ ಎಸ್ ಸಿ ಯಾಕೆ ಮಾಡಿಕೊಂಡಿದ್ದೀರಿ?
ಓಕೆ
ರಿಕ್ರೂಟ್ಮೆಂಟ್ ರೂಲ್ ಯಾಕೆ ಮಾಡ್ಕೊಂಡಿದ್ದೀರಿ? What is the K C S R ಅಂದ್ರೆ ಏನು? ಸರ್ಕಾರ ಮಾಡಿರೋ ಕಾನೂನು, ಅದನ್ನ ನೀವು ಗಾಳಿ ತೂರಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸ್ಟೇಟ್ ಎಕ್ಸ್ಚೇಂಜ್ ಅಲ್ಲಿ ನೀವು ಸ್ಯಾಲರಿ ಕೊಡ್ತೀರಾ ಅಂದ್ರೆ what you mean?
Okay, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ಸರ್ಕಾರ ಅಲ್ಲ.
ಅಧ್ಯಕ್ಷ, ಇದು ಇದು ಏನಂತಂದ್ರೆ
ನಮ್ಮ ಸಭಾಧ್ಯಕ್ಷರೇ, ನಮ್ಮ ತಾಲೂಕಿನಲ್ಲಿ ಎರಡೆರಡು ಸಭಾಧ್ಯಕ್ಷರೇ, ನಮ್ಮ ತಾಲೂಕಿನಲ್ಲಿ ಎರಡೆರಡು ಮಾಡ್ರಿ ಸಭಾಧ್ಯಕ್ಷರೇ.
ಇದು ಗಂಭೀರವಾದಂತ ವಿಷಯ.
ಉತ್ತರ ಉತ್ತರ ಕೊಡೋ ಮುಂಚೆ ನಿಮ್ಗೆ ಏನಾಗಿದೆ ಅಲ್ಲ ನಿಲ್ಲಿಕ್ಕೆ?
ಸರ್ಕಾರ
ಉತ್ತರ ತಗೊಂಡು ಏನ್ ಮಾಡ್ತೀರಾ?
ಸರ್ಕಾರ
ಉತ್ತರ ಬರ್ಲಿ, ಉತ್ತರ ಬರ್ಲಿ ಅಂದ್ರೆ ಉತ್ತರ ಬರ್ಲಿ.
ಉತ್ತರ ತಗೊಂಡು ಏನ್ ಮಾಡ್ತೀರಾ?
ನೀವು
ಸರ್ಕಾರಿ ಕಾಂಗ್ರೆಸ್ನವ್ರಿಗೆ.
ಅಧ್ಯಕ್ಷ,
ಉತ್ತರ ಬರುವ ಮುಂಚೆ ನೀವು ಮಾತಾಡಿ ಹೇಗೆ?
ನಿಮಗೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ,
ನಗು ಉತ್ತರ ಬರ್ಲಿ.
ಸಂಬಳ ಕೊಡ್ತಾರೆ ಕಾಂಗ್ರೆಸ್ ಏನ್ ತೆಗಿರಿ.
ಬ್ಲಾಕ್ ಅಧ್ಯಕ್ಷ. ಇಲ್ಲ ಇಲ್ಲ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಇರ್ತಾರೆ, ಅವರಿಗೆ ನಲವತ್ತು ಸಾವಿರ ಸಂಬಳ ಕೊಡ್ತಾ ಇದ್ರಿ
ನನ್ನ
ಆಯ್ತು, ಉತ್ತರ ಬರ್ಲಿ, ಯಾಕೆ ಮಾತಾಡ್ತೀರಿ?
ಸಭಾಧ್ಯಕ್ಷರೇ. ಸರ್, ಮಾನ್ಯ ಅಧ್ಯಕ್ಷ, ನಾವು ಅಧ್ಯಕ್ಷ ನಾಮಿನೇಟ್ ಮಾಡಿ ಬೇರೆ.
ಅಧ್ಯಕ್ಷ.
ದುಡ್ಡು ಕೊಡಕ್ಕೆ ಮಾತ್ರ ಸದಸ್ಯರಿಗೆ.
ಯಾಕೆ ನೀವು? ಆಯ್ತು, ಮಾತಾಡ್ತಾರಲ್ಲ, ಆಯ್ತು, ಉತ್ತರ ಕೊಡಿ. ಆಯ್ತು
ಈಗ
ಸರ್, ನಿಮ್ಗೆ ಉಪಕಾರ ಮಾಡ್ಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ. ಕೂತ್ಕೊಳ್ಳಿ ಈಗ ನೀವು. ಆಯ್ತು, ಮಾತಾಡ್ಲಿ ಈಗ. ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಒಂದೇ ನಿಮಿಷ.
ಅಧ್ಯಕ್ಷ,
ಈಗ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಅಧ್ಯಕ್ಷರೇ, ಈ ಒಂದೇ ಒಂದೇ ನಿಮಿಷ
ಅಧ್ಯಕ್ಷರೇ, ಆಯ್ತು, ಅವರು ಮಾತಾಡಿದ್ದಾಯ್ತು. ಈಗ ಮಾತಾ ತಾವು
ಮಾತಾಡ್ದಲ್ಲ ಈಗ.
ಒಂದೇ ನಿಮಿಷ ನನ್ಗೆ ಈಗ
ಸಾಕಷ್ಟು ಅವಕಾಶ ಕೊಟ್ಟಿದ್ದೀರಿ.
ಹಲೋ,
ನೋಡಿ ಅಧ್ಯಕ್ಷರೇ, ಈ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಒಂದ್ ನಿಮಿಷ ಮಂತ್ರಿಗಳೇ, ಈ ರಾಜ್ಯದಲ್ಲಿ ಅಧಿಕಾರಿಗಳು ಸತ್ತೋಗಿದ್ರೆ, ಅಧಿಕಾರಿಗಳೆಲ್ಲ ಸತ್ತೋಗಿದ್ರೆ, ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೆ ಕೆಲಸ ಜಾಸ್ತಿ ಇದೆ, ಇಲ್ಲ ಅಧಿಕಾರಿಗಳು ಸೋಮಾರಿ, ಅವ್ರ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು ಕೊಡಿ.
ಇದನ್ನ ಅಲ್ಲ, ಈಗ ಅಧ್ಯಕ್ಷರೇ ನೋಡಿ, ಪ್ರಶ್ನೋತ್ತರ ಅವಧಿ, ಭಾಷಣ ಭಾಷಣ ಅವಧಿ ಅಲ್ಲ ಇದು. ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾದ್ರೂ ಬಿಡ್ಬೇಕಲ್ಲ. ಬರೀ ಭಾಷಣ ಮಾಡ್ತಾ ಇದ್ರೆ ಎಷ್ಟೊತ್ತು ಭಾಷಣ ಮಾಡೋದು?
ಆಯ್ತು, ಉತ್ತರ ಬರ್ಲಿ ಈಗ.
ಹೇಳಿದ್ದನ್ನ ಹೇಳಿದ್ದನ್ನ ಹೇಳೋದು ಏನು, ಎಷ್ಟು
ಅಧಿಕಾರಿಗಳು ಬದುಕಿದಾರಲ್ಲ, ಅಧಿಕಾರಿಗಳು
ಉತ್ತರ ಬರ್ಲಿ.
ಬರ್ತಾರೆ?
ಬದುಕಿದ್ದಾರೆ, ಅವ್ರಿನ್ನೂ ಹೋಗಿಲ್ಲ.
ಉತ್ತರ ಉತ್ತರ ಬರ ಮುಂಚೆ ಯಾಕೆ ಮಾತಾಡ್ತೀರಿ
ಅಧಿಕಾರಿಗಳು ಬದುಕಿರೋವಾಗ ನೀವು ಅವ್ರನ್ನ ಇಂಪ್ಲಿಮೆಂಟೇಶನ್ ಏನ್
ಆಯ್ತು
ನೀವು?
ಕೊಡ್ತೀರಾ?
ಉತ್ತರ
ಅಧ್ಯಕ್ಷರೇ,
ಎಲ್ಲ ಆನ್ಲೈನ್ ಅಲ್ಲಿ ಹೋಗುತ್ತೆ.
ಕೇಳದೆ ಉತ್ತರ ಕೇಳದೆ ಯಾಕೆ ರಾಜಕೀಯ ಭಾಷಣ?
ಈಗ ಅಧ್ಯಕ್ಷ,
ರಾಜಕೀಯ ಭಾಷಣ ಅಲ್ಲ ಸರ್,
ಮತ್ತೆ ಉತ್ತರ ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ.
ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್ ಇದು, ಜನರ ಟ್ಯಾಕ್ಸ್.
ನೀವು ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ನಿಂತು. ಆಯ್ತು, ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬಹುದಾ?
ಯಾವ ನೋಡಿ
ಅವ್ರು ಉತ್ತರ ಕೊಡ್ಲಿ, ಸಾಕು, ಉತ್ತರ ಕೊಡ್ಲಿಕ್ಕೆ ಬಿಡಿ ಸರ್ಕಾರಕ್ಕೆ. ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ. ಸರ್ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ, ತಾವು ಅಧ್ಯಕ್ಷರೇ
ಉತ್ತರ ಬರ್ಲಿ, ನೀವು ಉತ್ತರ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಕೂರಿಸಿ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬಿಡಿ, ಇಲ್ಲ ಅಂದ್ರೆ ಮುಂದಿನ ಪ್ರಶ್ನೆಗೆ ಹೋಗಿ.
ಸರ್ಕಾರ ಉತ್ತರ ಕೊಡ್ತದಲ್ಲ,
ಈಗ
ಅವ್ರಿಗೆ ಉತ್ತರ ಬೇಕಾಗಿಲ್ಲ, ಬರೀ ರಾಜಕೀಯ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ. ಉತ್ತರ ಮಾಡಿ,
ರಾಜಕೀಯ ನೀವು ಮಾಡ್ತಾ ಇರೋದು,
ಉತ್ತರ ಕೊಡ್ಲಿಕ್ಕೆ ಬಿಡಿ. ನೀವು
ಉತ್ತರ ಕೊಡ್ಲಿಕ್ಕೆ ಬಿಡ್ರಿ.
ಸರ್ಕಾರ
ಉತ್ತರ ಕೊಡ್ಲಿಕ್ಕೆ ಬಿಡಿ, ಮತ್ತೆ ಉತ್ತರ ಕೊಡಿ, ಮತ್ತೇನದು? ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಮತ್ತೆ ಏನಂತ ಹೇಳ್ಬೇಕು ನಿಮ್ಗೆ ನಾವು?
ಯಾವ್ದ ಸತ್ಯ ಭಾಷಣ, ಸತ್ಯ ಭಾಷಣ ಇಲ್ಲಿ ತಗೊಂಡ್ ಬಂದ್ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡಿ ಅಲ್ಲ. ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದಲ್ಲಿ ಮತ್ತೆ ನಿಮ್ಗೆ ಏನನ್ನ ಹೇಳ್ಬೇಕು? ಯಾಕಾಗಿ ಈ ರೀತಿ ಮಾಡ್ತೀರಿ? ಅವರು ಪ್ರಶ್ನೆ ಕೇಳಿದ್ದಾರೆ, ನೀವು ಚರ್ಚೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಸರ್ಕಾರವನ್ನು ಬಳಸಿ
ಆಯ್ತು, ಈಗ ಇಲ್ಲಿ ಯಾಕೆ ಮಾಡ್ತೀರಿ ಅದನ್ನು? ಅವರು ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ನಂತರ ಮಾತಾಡಿ. ಉತ್ತರ ಕೊಡ್ಲಿಕ್ಕೆ ಯಾಕೆ ಅವಕಾಶ ಬಿಡುದಿಲ್ಲ? ಉತ್ತರ ಕೊಡ್ಲಿ, ಉತ್ತರ ಕೊಡುವ ತನಕ ಸ್ವಲ್ಪ ಶಾಂತ ರೀತಿಯ ಕೂತ್ಕೊಂಡು ಸಹಕರಿಸಿ. ಉತ್ತರ ಕೊಟ್ಟ ನಂತರ ಮತ್ತೆ ನೀವು ಪ್ರತಿಪಕ್ಷ ನಾಯಕರು ಮಾತಾಡಿ.
ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ ನಿಮಿಷ ಅಧ್ಯಕ್ಷರೇ,
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ಅಶೋಕ್, ಅಶೋಕ್ ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲಿ ಉತ್ತರ ಒಂದು ನಿಮಿಷ ಕೇಳಿ.
ಈಗ ಅಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವ್ರ ಉತ್ತರ ಏನ್ ಕೇಳ್ಬೇಕು ಅವ್ರು ಕೇಳಲಿ.
ಹೋಗೋಣ ಹೋಗೋಣ ಹೋಗ್ತಾ ಒಂದೇ ನಿಮಿಷ
ಬೇರೆ ಬೇರೆ ಸಬ್ಜೆಕ್ಟ್ ಏನ್ ಬೇಕು ಅವ್ರು ಕೇಳ್ತಾರಲ್ಲ, ಯಾವ್ದಾದ್ರು ಡಿಸ್ಕಷನ್ ಬನ್ನಿ.
ಹೇಳಿಯಣ್ಣ.
ಈಗ ಬಜೆಟ್ ಅಲ್ಲಿ ಡಿಸ್ಕಷನ್ ಇದೆಯಲ್ಲ, you discuss on that, you are ready to reply.
ಹಾ
ನಾವು ರಿಪ್ಲೈ ಮಾಡ್ತೀವಿ. It is a will of a government. ಈ ಸರ್ಕಾರ ತಂದಂತ ಕಾರ್ಯಕರ್ತರಿಗೆ, ಈಗ ಈ ಒಂದು ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಹೇಗೆ ನೀವು?
ನಲ್ವತ್ ಸಾವಿರ ನಲ್ವತ್ ಸಾವಿರ ಹೇಗೆ ಸ್ಯಾಲರಿ
ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹಕ್ಕಿದೆ,
ಹೇಳ್ತೀವಿ ರೇವಂತ್
ಮಾಡ್ತೀರಿ?
ಹಕ್ಕಿದೆ.
ರೆಡ್ಡಿ ಹೇಳ ಗ್ಯಾರಂಟಿ ವಾಪಸ್.
ನಮ್ಮ ಕಾರ್ಯಕರ್ತರಿಗೆ ಈ ಸರ್ಕಾರದ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ, ನೋಡ್ಕೊಳ್ಳಿಕ್ಕೆ ಹಕ್ಕಿದೆ.
ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದೀರಿ ಸಭಾಧ್ಯಕ್ಷರೇ, ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದೀರಿ. ನಲ್ವತ್ ಸಾವಿರ ಹೇಗೆ ಸ್ಯಾಲರಿ ಹಾಕ್ತೀರಿ?
ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ. ನಾವು ಉತ್ತರವನ್ನು ಕೊಡ್ತೇವೆ, ಚರ್ಚೆಗೆ ತಗೊಳ್ಳಿ.
ಆ?
You bring it
ಈಗ
ನಲ್ವತ್ ಸಾವಿರ ಹಾಕ್ತಾ ಇದ್ರಿ.
for discussion.
ನಾವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವ್ರ ಸರ್ಕಾರ ಅವರು ಬಹಳಷ್ಟು ಯೋಜನೆಗಳನ್ನ ತಂದಿದ್ದಾರೆ.
ಇದಕ್ಕಲ್ಲ, not care for this.
ಕೃಷಿ ಸನ್ಮಾನ ಎಲ್ಲ ಅದಕ್ಕೇನ ಬಿಜೆಪಿ ಅವ್ರನ್ನ ನಾಮಕ ಮಾಡಿದಾರ?
ಅದನ್ನೆಲ್ಲ ಹೇಳ್ತೀರಪ್ಪ, ಬೇರೆ ಏನೋ ಹೇಳ್ತೀವಿ.
ಅದಕ್ಕೆ ಅದಕ್ಕೇನ ನಾಮಕ ಮಾಡಿ ಇವರು ಕಾಂಗ್ರೆಸ್
ಎಲ್ಲೆಲ್ಲಿ ನಾಮಕರಣ ಮಾಡ್ತೀರ ಅಂತ ಹೇಳ್ತೀವಿ
ಈಗ
ಪಾರ್ಟಿಯಲ್ಲಿ
ನಾವು.
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಕಾಂಗ್ರೆಸ್ ಅವ್ರಿಗೆ ದುಡ್ಡು ದಯಮಾಡಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.